ಹಲೋ ಫ್ರೆಂಡ್ಸ್, ನಾಳೆ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗಾಡೀಲಿ ಬಾಲ ಮತ್ತು ಜೀವ ಹೋಗ್ತಾ ಇರುವಾಗ ಅಲ್ಲಿ ಮಾಂತ್ರಿಕನ್ನ ನೋಡಿ ಜೀವ ಗಾಡಿ ನಿಲ್ಲಿಸ್ತಾನೆ. ಮಗ ಅಲ್ಲಿ ನೋಡು, ಅವರು ನಿನ್ನೆ ನಮ್ಮನೆಗೆ ಬಂದ್ರಲ್ಲ, ಅದೇ ಮಂತ್ರವಾದಿ ತಾನೆ ಅಂತಾನೆ ಜೀವ. ಹೌದು ಕಣೋ, ರಚನನ ಮೇಲೆ ದುಷ್ಟಶಕ್ತಿ ಇದೆ ಅಂತ ಬಡ್ಕೊಂಡವನು ಅವನೇ ತಾನೆ, ಇರು ಕರಿತೀನಿ ಅಂತ. ರೀ ಗುರುಗಳೇ ಹಲೋ ಅಂತ ಕರೀತಾನೆ ಬಾಲ. ಗುರುಗಳೇ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತಾನೆ ಜೀವ. ಆಗ ಅವನು ಇವನ್ನ ನೋಡಿ ಭಯದಿಂದ ಅಲ್ಲಿಂದ ಓಡೋಕೆ ಶುರು ಮಾಡ್ತಾನೆ. ಆಗ ಜೀವ ಮತ್ತು ಬಾಲ ಅವನ್ನ ಒಟ್ಟಿಸ್ಕೊಂಡು ಹೋಗ್ತಾರೆ. ನಮ್ಮನ್ನ ನೋಡಿ ಯಾಕೆ ಹೆದರ್ಕೊಂಡು ಓಡಿ ಹೋದ್ರಿ ಅಂತಾನೆ ಜೀವ. ಇವನ್ ಯಾಕೋ ಕಳ್ಳ ಗುರು ಥರ ಕಾಣಿಸ್ತಿದ್ದಾನೆ ಕಣೋ, ಇರು ಪೊಲೀಸರಿಗೆ ಫೋನ್ ಮಾಡ್ತೀನಿ, ಅವ್ರು ಬಂದರೆ ಇವನ ಜಾತಕ ಎಲ್ಲ ಹೊರಗಡೆ ಬರುತ್ತೆ ಅಂತಾನೆ ಬಾಲ. ಬೇಡ ಅಂತಾನೆ ಮಾಂತ್ರಿಕ. ಮತ್ತೆ ಹೇಳಿ ರಚನಾನ ನೀವ್ಯಾಕೆ ಟಾರ್ಗೆಟ್ ಮಾಡಿದ್ರಿ ಅಂತಾನೆ ಜೀವ. ನಾನಲ್ಲ, ಅವಳು ಅವಳು ಹೇಳಿದ್ದಕ್ಕೆ ನಾನು ಹೀಗೆ ಮಾಡಿದ್ದು ಅಂತಾನೆ ಮಾಂತ್ರಿಕ. ಅವಳಂದ್ರೆ ಯಾರು, ಅವಳು ನಮ್ಮನ್ನ ಯಾಕೆ ಗುರಿ ಮಾಡ್ತಿದ್ದಾಳೆ, ಅವಳಿಗೆ ಏನು ಬೇಕು ಅಂತಾನೆ ಜೀವ. ನಿನ್ನ ಪ್ರಾಣ ಬೇಕಂತೆ ಅವಳಿಗೆ, ನಿನ್ನ ಹೆಂಡತಿ ಪ್ರಾಣ, ನಿನ್ನ ಮಗಳ ಪ್ರಾಣ, ನಿಮ್ಮ ಹೆಣಗಳು ಬೇಕಂತೆ ಅವಳಿಗೆ ಅಂತಾನೆ ಜೀವ. ಅವಳು ಅಂದರೆ ಯಾರು, ನಿನ್ನ ಮನೆಗೆ ಕರೆಸಿದ್ದು ಯಾರು, ಹೇಳು ಹೇಳು ಅಂತಾನೆ ಜೀವ. ಆಗ ಮಾಂತ್ರಿಕ ಅಲ್ಲೇ ಪ್ರಜ್ಞೆ ತಪ್ಪಿ ಬೀಳ್ತಾನೆ. ಈಚೆ ರಚನಾ ಮತ್ತು ಕೃಷ್ಣ ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ. ಆಗ ರೂಪಾ ಬನ್ನಿ ಅಮ್ಮೋರೆ ಕೂತ್ಕೊಳ್ಳಿ ಅಂತಾಳೆ. Thank you ಅಂತ ರಚನಾ ಕೂತ್ಕೋತಾಳೆ. ಕೈ ನೋವು ಹೇಗಿದೆ ಈಗ ಅಮ್ಮೋರೆ ಅಂತಾಳೆ ರೂಪಾ. ನನ್ನ ಕೈ ಆಲ್ಮೋಸ್ಟ್ ಗುಣ ಆಗಿದೆ, ಇವತ್ತು ಡಾಕ್ಟ್ರು ಬಂದು ಏನು ಹೇಳ್ತಾರೆ ನೋಡಬೇಕು. ನಿಮ್ಮ ಕೈ ಹೇಗಿದೆ ರೂಪಾ ಅಂತಾಳೆ ರಚನಾ. ವಾಸಿ ಆಗ್ತಿದೆ ಅಂತಾಳೆ ರೂಪಾ. ಕೂತ್ಕೊಳ್ಳಿ ಅಂತಾಳೆ ರಚನಾ. ಬೇಡ, ನಿಮ್ಮ ಸಮಕ್ಕೆ ನಾನು ಕೂತ್ಕೋಬಾರ್ದು, ಯಾರಾದರೂ ನೋಡಿದರೆ ಕೆಲಸ ಕಳ್ಕೊಬೇಕಾಗತ್ತೆ ನಾನು ಅಂತಾಳೆ ರೂಪಾ. ನನ್ನಿಂದ ಅದಾಗೋದು ಬೇಡ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ರೂಪಾ ಇಲ್ಲಿ ಅಂತಾಳೆ ರಚನಾ. ಐದು ಆರು ವರ್ಷದಿಂದ ಅಮ್ಮೋರೆ ಅಂತಾಳೆ ರೂಪಾ. ರಾಂಗ್ ಆನ್ಸರ್ ಅಂತಾಳೆ ಕೃಷ್ಣ. ಆರು ಏಳು ವರ್ಷ ಅನಿಸುತ್ತೆ ಅಂತಾಳೆ ರೂಪಾ. ಮತ್ತೆ ರಾಂಗ್ ಆನ್ಸರ್ ಅಂತಾಳೆ ಕೃಷ್ಣ. ಬಹುಶಃ ಏಳೆಂಟು ವರ್ಷ ಇರ್ಬೋದು, ಸರಿಯಾಗಿ ನೆನಪಾಗ್ತಿಲ್ಲ ಅಂತಾಳೆ ರೂಪಾ. ಯಾವಾಗ ಕೆಲ್ಸಕ್ಕೆ ಸೇರಿದ್ದು ಅಂತಾನೆ ಮರ್ತೋಗಿದ್ಯಾ ನಿಮಗೆ ಅಂತಾಳೆ ರಚನಾ. ಹಾಂ ಅಮ್ಮೋರೆ ಅಂತಾಳೆ ರೂಪಾ. ಜೀವ ಮನೆ ಬಿಟ್ಟು ಹೊರಟಾಗ ನೀವು ಇಲ್ಲೇ ಇದ್ರಾ ಅಂತಾಳೆ ರಚನಾ. ಇದ್ದೆ ಅಮ್ಮೋರೆ, ಆಗ ನಾನು ಕೆಲ್ಸಕ್ಕೆ ಸೇರಿದ್ದು ಹೊಸ್ತು ಅಂತಾಳೆ ರೂಪಾ. ಯಾಕೆ ಅವ್ರು ಮನೆ ಬಿಟ್ಟು ಹೋದರು ಅಂತಾಳೆ ರಚನಾ. ನನಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ಮರೆ, ದಯವಿಟ್ಟು ಅದ್ರ ಬಗ್ಗೆ ಎಲ್ಲ ಕೇಳಬೇಡಿ, ಸ್ವಲ್ಪ ಕೆಲಸ ಇದೆ ಅಂತ ರೂಪಾ ಅಲ್ಲಿಂದ ಹೋಗ್ತಾಳೆ. ಈ ರೂಪ ಮೇಲೆಗೆ ಕಾಣಿಸೋ ಥರ ಸಾಧಾರಣದವಳಲ್ಲ, ಇವಳು ನಿಜವಾದ ಮುಖ ಬೇರೇನೋ ಇದೆ, ಪತ್ತೆ ಹಚ್ಚಬೇಕು ಅಂತಾಳೆ ರಚನೆ ಯೋಚನೆ ಮಾಡ್ತಾಳೆ. ಈಚೆ ಜೀವ ಬಾಲ ಕಳ್ಳ ಮಾಂತ್ರಿಕನ ಹಾಸ್ಪಿಟ್ಲಿಗೆ ಸೇರಿಸ್ತಾರೆ. ಡಾಕ್ಟರ್ ಇಂಜೆಕ್ಷನ್ ಎಲ್ಲ ಹಾಕ್ತಾರೆ. ಹೊರಗಡೆ ಬಾಲ, ಆ ಹೆಂಗ್ಸ್ ಯಾರು, ಅವಳಿಗೂ ಇವನಿಗೂ ಏನು ಸಂಬಂಧ, ನಿಮ್ಗಳ ಪ್ರಾಣ ಅವಳಿಗೆ ಯಾಕೆ ಬೇಕು ಅಂತಂದರೆ ಯಾಕೆ, ಅಷ್ಟಕ್ಕೂ ಯಾರವಳು, ಅವಳೇನು ಮಂತ್ರವಾದಿನ, ಅಂಡರ್ ವರ್ಲ್ಡ್ ಡಾನ, ಮಗ ಮೊನ್ನೆ ನಿನ್ನ ಮೇಲೆ ನಡೆದಿದ್ದ ಅಟ್ಯಾಕಿಗೂ ಈ ಹೆಂಗ್ಸ್ಗೂ ಏನಾದರೂ ಸಂಬಂಧ ಇರ್ಬೋದಾ ಅನಿಸ್ತಿದೆ ಅಂತಾನೆ ಬಾಲ. ಡಾಕ್ಟರ್ ಅವನಿಗೆ ಟ್ರೀಟ್ ಮಾಡಿ ಹೊರಗಡೆ ಬರ್ತಾರೆ. ಆಗ ಹೇಗಿದ್ದಾರೆ ಅವರು ಅಂತಾನೆ ಜೀವ. ಮೈಲ್ಡಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ, ಟೈಮ್ಗೆ ಸರಿಯಾಗಿ ಅಡ್ಮಿಟ್ ಮಾಡಿರೋದ್ರಿಂದ ಅವರಿಗೇನೂ ತೊಂದರೆ ಇಲ್ಲ, is out of danger. ಅವ್ರು ಏನಾಗಬೇಕು ನಿಮಗೆ ಅಂತಾರೆ ಡಾಕ್ಟರ್. ಅವನಿಗೂ ನಮಗೂ ಏನು ಸಂಬಂಧ ಇಲ್ಲ ಡಾಕ್ಟರ್, ರಸ್ತೆಯಲ್ಲಿ ಬಿದ್ದಿದ್ದ ಎತ್ಕೊಂಡು ಬಂದ್ವಿ ಅಂತಾನೆ ಬಾಲ.
ಒಳಗೆ ಮಲಗಿದಾನಲ್ಲ ಅವನೊಬ್ಬ ಮಂತ್ರವಾದಿ ಅಂತಾನೆ ಜೀವ. ನಿನ್ನೆ ನಮ್ಮ ಮನೆಗೆ ಬಂದು ಇಲ್ಲ ಸಲ್ಲದನ್ನು ಹೇಳಿ ಭಯಪಡಿಸ್ದ. ಯಾಕೆ ಅಂತ ಕೇಳಿದರೆ ಯಾರೋ ಹೆಂಗ್ಸ್ ಹೇಳಿದ್ದು ಅದಕ್ಕೆ ಮಾಡಿದೆ ಅಂತ ಹೇಳ್ದ. ಯಾರು ಅಂತ ತಿಳ್ಕೋಷ್ಟರಲ್ಲಿ ಹಾರ್ಟ್ ಅಟ್ಯಾಕ್ ಆಗಿಬಿಡ್ತು. ಯಾರಿಂದಲೂ ನಮ್ಮ ಫ್ಯಾಮಿಲಿಗೆ ಥ್ರೆಟ್ ಇದೆ, ಇವನ ಮೂಲಕ ನಾವು ಅದನ್ನು ತಿಳ್ಕೊಬೇಕು, ಪ್ಲೀಸ್ ಹೆಲ್ಪ್ ಮಾಡಿ ಡಾಕ್ಟರ್ ಅಂತಾನೆ ಜೀವ. ನೀವು ಹೇಳ್ತಿರೋದು ನೋಡಿದರೆ ನನಗೆ ಗಾಬರಿ ಆಗ್ತಿದೆ, ಆದರೆ ಅವನು ತುಂಬ ಸ್ಟ್ರೆಸ್ಸಲ್ಲಿದ್ದಾನೆ, ತುಂಬ ಪ್ರೆಷರ್ ಹಾಕದೆ ಸಾಫ್ಟಾಗಿ ವಿಚಾರಿಸಿ, ಬೈ ಚಾನ್ಸ್ ಹೇಳಿಲ್ಲ ಅಂದರೆ ಫೋರ್ಸ್ ಮಾಡಬೇಡಿ, ಜನರಲ್ ವಾರ್ಡಿಗೆ ಬಂದ ಮೇಲೆ ವಿಚಾರಿಸ್ಕೊಳ್ಳಿ ಅಂತಾರೆ ಡಾಕ್ಟರ್. ನಂತರ ಪೇಷಂಟ್ ಹತ್ರ ಡಾಕ್ಟರ್ ಜೀವ ಬಾಲ ಬರ್ತಾರೆ. ಆಗ ಅಲ್ಲಿಂದ ಬಿಳಿ ಸೀರೆ ಉಟ್ಕೊಂಡು ಒಂದು ಹೆಂಗಸು ಮುಸುಕಾಕೊಂಡು ಪಾಸ್ ಆಗುತ್ತೆ. ಡಾಕ್ಟರ್ ಒಳಗೆ ಬಂದು ನೋಡಿದರೆ ಮಾಂತ್ರಿಕ ಸತ್ತೋಗಿರ್ತಾನೆ. ವೆಂಟಿಲೇಟರ್ ಎಲ್ಲ ಕಳಚಿರುತ್ತೆ. ಸತ್ತೋಗಿದ್ದಾರಿ, ಚೆನ್ನಾಗಿದ್ದ, ಇದ್ದಕ್ಕಿದ್ದಾಗ ಏನಾಯಿತು ನರ್ಸ್ ಅಂತ ಕೂಗ್ತಾರೆ ಡಾಕ್ಟರ್. ಪೇಷಂಟ್ ಬಿಟ್ಟು ಎಲ್ಲಿಗೆ ಹೋಗಿದ್ರಿ ಅಂತ ಕೇಳ್ತಾರೆ. ನೀವು ನನ್ನ ಕರಿತಾ ಇದ್ದೀರಾ ಅಂತ ಒಬ್ಬರು ಲೇಡಿ ಬಂದು ಹೇಳಿದರು ಸರ್, ಅದಕ್ಕೆ ನಿಮ್ಮ ಕ್ಯಾಬಿನ್ಗೆ ಹೋಗಿದ್ದೆ ಅಂತಾಳೆ ನರ್ಸ್. ನಾನು ಯಾರನ್ನೂ ಕರೆಯೋಕೆ ಕೇಳಿಲ್ಲ ಅಂತಾರೆ ಡಾಕ್ಟರ್. ಬಾಲ, ನಾವು ಇಲ್ಲಿಗೆ ಬರೋಕ್ಕೂ ಮುಂಚೆ ಒಂದು ಹೆಂಗಸು ಬಿಳಿ ಸೀರೆ ಉಟ್ಕೊಂಡು ಈ ವಾರ್ಡಿಂದ ಆಚೆ ಹೋದ್ಲು, ಅವಳು ಕಿತಾಪತಿನೇ ಇದು, ಚಕ್ ಅಂತ ಅವಳನ್ನ ಹಿಡಿಬೇಕು ಬಾ ಅಂತಾನೆ ಜೀವ. ಇಬ್ಬರು ಅವಳನ್ನು ಹುಡ್ಕೊಂಡು ಬರ್ತಾರೆ. ಆ ಬಿಳಿ ಸೀರೆ ಉಟ್ಕೊಂಡಿದ್ದ ಹೆಂಗ್ಸ್ ಯಾರು, ಅವಳು ಯಾ ವಾರ್ಡ್ ಒಳಗೆ ಹೋಗಿದ್ಲು ಅಂತಾನೆ ಬಾಲ. ದಡ್ಡನ್ ಥರ ಕೇಳ್ತೀಯಲ್ಲ, ಆ ಮಂತ್ರವಾದಿನ ಸಾಯಿಸ್ಬಿಟ್ಟು ಹೋಗಿದ್ದಾಳೆ ಅಂತಾನೆ ಜೀವ. ನೀನು ಅವಳ ಮುಖ ನೋಡಿದ್ಯಾ ಅಂತಾನೆ ಬಾಲ. ಮುಖ ನೋಡೋಕೆ ಸೆರ್ಗ್ ಹಾಕ್ಕೊಂಡಿದ್ಲು ಬಾ ಅಂತ ಇಬ್ಬರು ಹಾಸ್ಪಿಟ್ಲಿಂದ ಹೊರಗಡೆ ಬಂದು ನೋಡ್ತಾರೆ. ಯಾರೂ ಕಾಣಿಸಲ್ಲ ಅಂತಾನೆ ಬಾಲ. ಯಾರೋ ಆ ಹೆಂಗಸು ನಮ್ಮನ್ನೇ ಯಾಕೆ ಇಷ್ಟೊಂದು ಟಾರ್ಗೆಟ್ ಮಾಡ್ತಿದ್ದಾಳೆ, ನಮ್ಮ ಹಿಂದೆನೇ ಬಿದ್ದಿದ್ದಾಳೆ ಕಣೋ, ಇಲ್ಲ ಅಂದಿದ್ರೆ ನಾವು ಮಂತ್ರವಾದಿನ ಮೀಟಾಗಿದ್ದು ಹಾಸ್ಪಿಟ್ಲಿಗೆ ಸೇರಿದ್ದು ಅವಳಿಗೆ ಹೇಗೆ ಗೊತ್ತಾಗ್ತಿತ್ತು, ಪಾಪಿಷ್ಟ ಹೆಂಗಸು ಅವನ ಪ್ರಾಣನೇ ತೆಗ್ಲಲ್ಲೋ ಅಂತಾನೆ ಬಾಲ. ಡೇಂಜರ್ಸ್ ಹೆಂಗಸು, ಅವಳಿಂದ ನಮಗೆ ದೊಡ್ಡ ಅಪಾಯ ಇದೆ, ಯಾರವಳು, ಅವಳ ಉದ್ದೇಶ ಏನು ಅಂತ ಸಿ ಸಿ ಟಿ ವಿನ ನೋಡಿ hospital C C T V footage check ಮಾಡಿದರೆ ಗೊತ್ತಾಗುತ್ತೆ ಬಾ ಅಂತಾನೆ ಜೀವ. ಈಚೆ ರಚನಾ ಕೃಷ್ಣ ರೂಮಲ್ಲಿ ಇರ್ತಾರೆ. ನಿಮ್ಮ ಅಪ್ಪಂಗೆ ಕಾಲ್ ಮಾಡಿದರೆ ರಿಸೀವ್ ಮಾಡ್ತಿಲ್ಲ ಅಂತಾಳೆ ರಚನಾ. ಆಗ ದೇವಿ ಹಾಯ್ ಅತ್ತಿಗೆ ಅಂತ ಬಂದು, ಅಣ್ಣ ಏನಾದರೂ ಬ್ಯುಸಿ ಇರ್ಬೋದು, ಅದಕ್ಕೆ ಫೋನ್ ಮಾಡಿಲ್ಲ, ಐದು ನಿಮಿಷ ಟೈಮ್ ಕೊಡಿ, ಅವನೇ ಫೋನ್ ಮಾಡ್ತಾನೆ ಅಂತಾಳೆ ದೇವಿ. ಅತ್ತೆ ಆಗಲೇ ಅಮ್ಮ ನಾನು ನಿಮ್ಮನ್ನು ಹುಡ್ಕೊಂಡು ಬಂದ್ವಿ ಅಂತಾಳೆ ಕೃಷ್ಣ. ಅಮ್ಮ ಹೇಳಿದರು ಪುಟ್ಟ, ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಅಂತಾಳೆ ದೇವಿ. ಇವತ್ತೇನಾದರೂ ವಿಶೇಷ ಇತ್ತಾ ದೇವಸ್ಥಾನದಲ್ಲಿ ಅಂತಾಳೆ ರಚನಾ. ನಾನು ಗುರುಗಳನ್ನು ನೋಡೋಕೆ ಹೋಗಿದ್ದೆ ಅತ್ತಿಗೆ ಅಂತಾಳೆ ದೇವಿ. ಗುರುಗಳ ಅಂತಾಳೆ ರಚನಾ. ವಾರಕ್ಕೊಂದ್ಸಲ ದೇವಸ್ಥಾನಕ್ಕೆ ಹೋಗ್ತೀನಿ, ಅಲ್ಲೊಬ್ಬರು ಗುರುಗಳಿದ್ದಾರೆ, ಅವ್ರು ಸಿಕ್ಕಾಪಟ್ಟೆ ಪವರ್ಫುಲ್ಲು, ಅವ್ರು ಏನು ಹೇಳಿದರೂ ನಡೆಯುತ್ತೆ, ಅದಕ್ಕೆ ಅವರನ್ನು ಭೇಟಿ ಮಾಡಿ ನಿಮಗೋಸ್ಕರ ಕೇಳ್ಕೊಂಡು ಬಂದೆ. ನಿನ್ನೆ ಗುರುಗಳ ನಿಮ್ಮನ್ನು ದುಷ್ಟಶಕ್ತಿ ಅಂದ್ರಲ್ಲ, ಮನಸ್ಸಿಗೆ ಒಂಥರ ಆಯಿತು, ಅದಕ್ಕೆ ಅವ್ರ ಹಿಂದೆ ಹೋಗಿ ಸಮಸ್ಯೆಗೆ ಪರಿಹಾರ ಹೇಳಿ ಅಂದೆ, ಆದರೆ ಅವ್ರು ಏನೂ ಹೇಳದೆ ಹೋದರು, ಅದಕ್ಕೆ ಇವತ್ತು ದೇವಸ್ಥಾನದಲ್ಲಿ ಗುರುಗಳ ಹತ್ರ ನಿಮ್ಮ ಬಗ್ಗೆ ಕೇಳಿದೆ ಅಂತಾಳೆ ದೇವಿ. ಏನಂದ್ರು ಅಂತಾಳೆ ರಚನಾ. ಇದನ್ನು ನಿಮ್ಮ ಹತ್ತಿಗೆ ಹಣೆಗೆ ಮೇಲಿಡಿ, ಅಷ್ಟರಲ್ಲೇ ಎಲ್ಲ ಸರಿ ಹೋಗುತ್ತೆ ಅಂದರು ಅಂತ ಪ್ರಸಾದನ ಹಚ್ತಾಳೆ ದೇವಿ. ನನಗೂ ಹಚ್ಚಿ ಅಂತಾಳೆ ಕೃಷ್ಣ. ಅವಳಿಗೂ ಹಚ್ತಾಳೆ ದೇವಿ. ಈಚೆ ಡಾಕ್ಟರ್ ಜೀವ ಬಾಲ ಬರ್ತಾರೆ. ಐಸು ಫುಟೇಜ್ ತೋರಿಸಿ ಅಂತಾರೆ ಡಾಕ್ಟರ್. ಆದರೆ ಅದರಲ್ಲಿ ಏನೂ ಇರಲ್ಲ, ಚಾಬರ್ ಇಟ್ಟು ಬ್ಲಾ ಬ್ಲಾಕ್ ಮಾಡಿದ್ದಾರೆ ಅಂತಾರೆ ಅವರು. ಅದು ಅಲ್ಲಿ ಟ್ರೀಟ್ಮೆಂಟ್ ನಡೀತಿರುತ್ತೆ, ಅದಕ್ಕೆ ಹಾಗೆ ಮಾಡಿರ್ತಾರೆ ಅಂತಾರೆ ಡಾಕ್ಟರ್. ಓಕೆ, ಬೇರೆ ಕಡೆ ಎಲ್ಲ ಚೆಕ್ ಮಾಡಿ ಅಂತಾನೆ ಜೀವ. ಆಗ ಅವನು ಅದನ್ನೆಲ್ಲ ಹಾಕ್ತಾನೆ. ಆ ಹೆಂಗಸು ಕಾಣಿಸ್ತಾಳೆ.
ಝೂಮ್ ಮಾಡಿ, ಮುಖ ಕಾಣಿಸ್ಬೇಕು ಅಂತಾನೆ ಜೀವ. ಆದರೆ ಮುಖ ಕಾಣಲ್ಲ, ಬೇರೆ ಬ್ಲಾಕ್ ಚೆಕ್ ಮಾಡಿ ಅಂತಾನೆ ಜೀವ. ಅಲ್ಲಿಯೂ ಮುಖ ಕಾಣಲ್ಲ, ಎಲ್ಲಿ ಅವಳ ಮುಖ ರಿವೀಲೇ ಆಗಿಲ್ಲ ಅಂತಾನೆ ಬಾಲ. ಪೊಲೀಸ್ ಕಂಪ್ಲೇಂಟ್ ಕೊಡ್ಲಾ ಅಂತಾರೆ ಡಾಕ್ಟರ್. ಪ್ರಯೋಜನ ಇಲ್ಲ, ನೆಗ್ಲಿಜೆನ್ಸಿ ಅಂತ ನಿಮ್ಮ ಮೇಲೆ ಕೇಸಾಗುತ್ತೆ, ನಿಮ್ಮ ಆಸ್ಪತ್ರೆಗೆ ಕೆಟ್ಟ ಹೆಸರು ಬರುತ್ತೆ, ಅವಳು ತುಂಬ ಇಂಟೆಲಿಜೆಂಟಾಗಿ ಆಟ ಆಡಿದಾಳೆ ಅಂತಾನೆ ಜೀವ. ಏನು ಮಾಡೋದೀಗ ಅಂತಾನೆ ಬಾಲ. ಈಚೆ ರಚನಾ ರೂಮಲ್ಲಿ ಕೂತಿರುವಾಗ ಜೀವ ಬಂದು ಹಲೋ ಮೇಡಮ್ ಅಂತಾನೆ. ಮುಖ ತಿರುಗಿಸ್ತಾಳೆ ರಚನಾ. ಆಗ ಜೀವ ಅಲ್ಲೇ ಕೂತ್ಕೊಂಡು ಮೇಡಮ್ ಅವರಿಗೆ ಯಾಕೋ ನನ್ನ ಮೇಲೆ ಕೋಪ ಬಂದಿದೆ ಅಂತಾನೆ ಜೀವ. ನಾನು ಅಷ್ಟು ಸಲ ಕಾಲ್ ಮಾಡಿದರೂ ಮಾತಾಡಿಲ್ಲ, ಭರಣ್ ಅಂಕಲ್ ಜೊತೆ ಮಾತಲ್ಲಿ ಮುಳುಗೋಗಿದ್ರಾ ಅಂತ ಅವರನ್ನು ಅಂತಾಳೆ ರಚನಾ. ಅವರನ್ನು ಮೀಟ್ ಮಾಡೋಕ್ಕಾಗಲೇ ಇಲ್ಲ. ಹೋಗ್ತಾ ನಿನ್ನೆ ಮನೆಗೆ ಬಂದಿದ್ನಲ್ಲ ಮಂತ್ರವಾದಿ, ಅವನ್ನ ನೋಡಿದೆ. ಅವನೊಬ್ಬ ಫ್ರಾಡ್ ಕಳ್ಳ ಗುರುಜಿ, ಹಣ ತಗೊಂಡು ಯಾರಿಗೇನು ಬೇಕಿದ್ರೂ ಹೇಳ್ತಾನೆ. ಯಾರೋ ಒಬ್ಳು ಹೆಂಗಸು ಅವನಿಗೆ ದುಡ್ಡು ಕೊಟ್ಟು ನಮ್ಮನ್ನು ಟಾರ್ಗೆಟ್ ಮಾಡೋಕೆ ಹೇಳಿದಾಳೆ. ಯಾರವಳು ಅಂತ ತಿಳ್ಕೊಳ್ಳೋ ಅಷ್ಟರಲ್ಲಿ ತಪ್ಪಿಸ್ಕೊಂಡು ಓಡಿ ಹೋದ. ದುಷ್ಟಶಕ್ತಿ ನೀವಲ್ಲ, ಅವಳು ಇಷ್ಟರಲ್ಲೇ ಸಿಗ್ತಾಳೆ ಅಂತಾನೆ ಜೀವ. ಸದ್ಯ ನಿನ್ನೆಯಿಂದ ಮನಸ್ಸಲ್ಲಿದ್ದ ಟೆನ್ಷನ್ ಈಗ ಕಮ್ಮಿ ಆಯಿತು. ಹೌದು ಅಂತ ಸುಳ್ಳು ಗುರುಗಳನ್ನು ದೇವಿ ಯಾಕೆ ಕರೆಸಿದ್ಲು ಅಂತಾಳೆ ರಚನಾ. ಕರೆಸಿದ್ದು ದೇವಿ ಅಲ್ಲ ರೂಪ ಅಂತಾನೆ ಜೀವ. ಈಚೆ ವಜ್ರೇಶ್ವರಿಗೆ ದೇವಿ ಕಾಲ್ ಬರುತ್ತೆ. ಆಗ ಭಯದಿಂದ ಬೇವರ್ತಾ ವಜ್ರೇಶ್ವರಿ ಹಲೋ ಅಂತಾಳೆ. ತಕ್ಷಣ ಹೊರ ಹೊರಟು ಬರ್ತೀನಿ ಅಂತಾಳೆ ವಜ್ರೇಶ್ವರಿ. ಈಚೆ ವಜ್ರೇಶ್ವರಿ ಕಾರಲ್ಲಿ ಬರ್ತಾಳೆ. ಅಲ್ಲಿ ದೇವಿ ಗೆಜ್ಜೆ ಕಟ್ಕೊಂಡು ಬೆಂಕಿನ ಇಟ್ಕೊಂಡು ನಿಂತಿರ್ತಾಳೆ. ವಜ್ರೇಶ್ವರಿ ಬಂದು ಅವಳ ಕಾಲಿಗೆ ಬಿದ್ದು ನನ್ನಿಂದ ಏನಾದರೂ ತಪ್ಪಾಗಿದೆಯಾ ಅಂತಾಳೆ. ಆಗ ದೇವಿ ಜೋರಾಗಿ ನಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.